ನಿನ್ನೆ ಹುಷಾರಿದ್ದಿಲ್ಲ, ಮಲ್ಕೊಂಡ್ಬಿಟ್ಟಿದ್ದೆ ಫುಲ್ಲು. ಹೀಗಾಗಿ ನಿನ್ನೆ ಏನು ಅಡುಗೆನೂ ಮಾಡಿರಲಿಲ್ಲ, ಬರೀ ಚಪಾತಿ ಪಲ್ಯ ಅಷ್ಟಿತ್ತು. ಅಷ್ಟ್ರ ಮೇಲೇ ಅಡುಗೆ ಮನೆಗೆ ಹೋದೆವು. ಅಡುಗೆ ಮಾಡ್ಬೇಕಂತೇಳಿ ಯಾಕೋ ನನಗೆ ಒಂಥರ ಅಡುಗೆ ಮನೆ ನೋಡಿದರೆ ಉಬ್ಬಳಿಗೆ ಬಂದಂಗೆ ಆಗತ್ತೆ. ಯಾಕಂದ್ರೆ ಅಡುಗೆ ಸ್ಮೆಲ್ ನೋಡಿದ್ರೇ ಉಬ್ಬಳಿಗೆ ಬರಾಕತ್ತು. ಕಾಲ್ಧೂಳಿ ಆಗಿಬಿಟ್ಟೈತ್ರಿ ಅದು, ಫುಲ್ಲು ಜೋರಂದ್ರೆ ಜೋರು ಕಾಲ್ಧೂಳಿ ಆಗಿಬಿಟ್ಟೈತಿ. ಹೀಗಾಗಿ ಒಟ್ಟು ಏನು ಊಟ ಮಾಡಿದರೂ ಇಲ್ಲ, ಊಟ ಮಾಡಿದ್ರೇನೋ ಒಂದು ಹನಿ ನೀರು ಕುಡಿದ್ರೂ ದಕ್ಕಿಲ್ಲ ನನಗೆ. ವಾಮಿಟ್ ಆಗಿದ್ದ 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 ಕಳ್ಳಿ ಕಳ್ಳಿ ಗೀಚ್ಬಿಟ್ಟೈತಿ. ರಾತ್ರಿ ಎಲ್ಲ ಫುಲ್ ಹೊಟ್ಟೆ ನೋವು ಆಕತ್ತಿತ್ತು, ಮೈಕ್ ಮೈಕ್ ಅಂದ್ಬಿಟ್ಟು. ಹೀಗಾಗಿ ಸುಮ್ಮನೆ ಮನ್ಕೊಂಡೆ, ಏನೂ ಇಲ್ಲ, ಬರೀ ಇದ್ದದ್ದು ಎಷ್ಟು ಊಟ ಮಾಡ್ಯಾರ ಅವರು. ಹೀಗಾಗಿ ಏನಂದ್ರೆ ಏನೂ ಮಾಡಿಲ್ಲ. ಅಡುಗೆ ಮನ್ಯಾಗ ಹೋದೆ ನನಗೆ ಮತ್ತಿಷ್ಟು ಉಬ್ಳಿಗೆ ಬಂದಂಗೆ ಆಕತ್ತು. ಹಿಂಗಾಗಿ ಬಂದು ಸುಮ್ಮನೆ ಮನ್ಕೊಂಬಿಟ್ಟೆ. ಇವತ್ತು ಬೆಳಗ್ಗೆ ಪಲ್ಯ ಚಿತ್ರಾನ್ನ ಅದು ಮಾಡಿದೆ, ಊಟ ಮಾಡಿದರು. ನನಗೂ ಅಷ್ಟಕ್ಕಷ್ಟೇ ಒಂದಿಷ್ಟೇ ಇಷ್ಟು ಚಿತ್ರಾನ್ನ ಬಿಸಿದೈತಂತೆ ತಿಂದೆ. ತಿಂದು ಟ್ಯಾಬ್ಲೆಟ್ ತೊಗೊಂಡು ಮಕ್ಕೊಂಡೆ. ಈಗಿದ್ದು ಟೈಮ್ ಬಂದು 4 ಆಗೈತಿ. ಬಟ್ಟೆ ತೊಳಿಬೇಕೇನ, ಬಟ್ಟೆ ಅದು ತೊಳೆದು ಮುಂದಿನ ಕೆಲಸ ಮಾಡ್ಬೇಕು. ಮತ್ತು ಸಂಜೆಗೆ ರೊಟ್ಟಿ ಮಾಡ್ತೀನಿ ರೀ. ರೊಟ್ಟಿ ಒಂದಿಷ್ಟು ಹೀರಿಕಾಯಿ ಹೆರಿಬೇಕು, ರೊಟ್ಟಿ ಹೀರಿಕಾಯಿ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಹೀರಿಕಾಯಿ ಆಗ್ಯಾವ, ಹೀರಿಕಾಯಿ ಹರಿದು ರೊಟ್ಟಿ ಹೀರಿಕಾಯಿ ಪಲ್ಯ ಮಾಡ್ತೀನಿ. ಓಕೆ ಓಕೆ ಸ್ನೇಹಿತರೆ, ಬರ್ರಿ ಊಟ ಮಾಡೋಣ. ಉದುರುಬೇಳೆ, ಉತ್ತರ ಕರ್ನಾಟಕದ ನುಚ್ಚುಬೇಳೆ ಪಲ್ಯ,
ಸಜ್ಜಿ ರೊಟ್ಟಿ,
ಎಳ್ಳು ಹಚ್ಚಿದ ರೊಟ್ಟಿ. ನೋಡ್ರಿ, ನಿನ್ನೆ ಒಂದಿನ ಊಟ ಮಾಡ್ಲದಕ್ಕೆ ಹೆಂಗೆ ಅನ್ಸೈತಪ್ಪ ಅಂತಂದ್ರೆ, ಒಂದು ವರ್ಷ ಆಯ್ತೇನೋ ಊಟ ಬಿಟ್ಟು ಅನ್ನಂಗೆ ಆಗ್ಬಿಟ್ಟೈತೆ ನನಗೆ. ನಿನ್ನೆ ಒಟ್ಟ ಊಟ ಹೋಲಿಲ್ಲ. ಇಂಥ ಟೈಮಲ್ಲೇ ನೋಡ್ರಿ ಹಸುವಿನ ಬೆಲೆ ಏನು ಅನ್ನೋದು ಗೊತ್ತಾಗೋದು. ಬೆಳಿಗ್ಗೆ ಒಂದಿಷ್ಟೇ ಇಷ್ಟು, ಅದು ಅಂಜುಕೊತ ಇಷ್ಟು ಅನ್ನ ತಿಂದಿದ್ದೆ. 4 ಆಗೈತಿ ಇವಾಗ ಟೈಮ್, ಊಟ ಮಾಡಬೇಕು ಅಂತ ಅನ್ಸಕತ್ತು. ಹಾಗೆ ಬರ್ರಿ ಪೋಣ ಮತ್ತೆ ಮಕ್ಳು ಕರ್ಕೊಂಡು ಊಟಕ್ಕೆ ಕುಂತೀನಿ. ಈಗ ಇದೊಂದು ರೊಟ್ಟಿ ತಿಂದ್ಬಿಟ್ಟು ಇದಿಷ್ಟು ಅನ್ನ ತಿಂದು ಎದ್ದು ಹೇಳ್ತೀನಿ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣ.
ಮಾತಾಡ.
ನೋಡ್ರಿ, ದೋಸೆಕ ಹಿಟ್ಟು ರುಬ್ಬಿಟ್ಟಿನಿ. ಸಾರಿ, ನಾನು ಅಡುಗೆ ಮಾಡ್ತಾಯಿದ್ದೆ ನಿನ್ನೆ, ಕೆಲಸ ಮಾಡ್ತಾಯಿದ್ದೆ, ಮಕ್ಕಳ ರುಬ್ಬಿಟ್ಟಾರ. ಇಷ್ಟೆಲ್ಲ ಗಜ್ಜಿ ಬಿಜ್ಜಿ ಮಾಡ್ಯಾರ ನೋಡ್ರಿ. ಮಕ್ಳಿಗೆ ಒಂದು ಸ್ವಲ್ಪ ಹಾಕಪ್ಪ, ನಾನು ರೊಟ್ಟಿ ಮಾಡಕತ್ತಿದ್ದೆ, ಸ್ವಲ್ಪ ಹಾಕ್ರಪ್ಪ ಅಂದ್ರೆ ಇಷ್ಟು ಎಲ್ಲ ಈ ಥರ ಮಾಡಿಬಿಟ್ರ ನೋಡ್ರಿ. ಹಿಟ್ಟನ್ನು ಉಬ್ಬೈತಿ, ಅಷ್ಟೊಂದು ಉಬ್ಬಿಲ್ಲ, ಮಕ್ಳಿಗೆ ಹಾಕೋದು ಗೊತ್ತಾಗಿಲ್ಲ, ಸ್ವಲ್ಪ ದಪ್ಪ ಹಾಕಿಬಿಟ್ರಲ್ಲ, ಹೀಗಾಗಿ ಲೈಟಾಗಿ ಉಬ್ಬೈತಿ ಹಿಟ್ಟು. ನೋಡ್ರಿ, ಇದಕ್ಕೆ ಉಪ್ಪು ಮತ್ತು ಅಜ್ವಾನ ಅಷ್ಟೇ ಹಾಕೊಂಡು, ಇದಕ್ಕೆ ಸೋಡಾ ಪುಡಿ ಹಾಕೊಂಡಿಲ್ಲ. ಸೋಡಾ ಪುಡಿ ಹಾಕಿದ್ರೆ ಉಬ್ಬುತ್ತಾ, ಆದರೂ ಬೇಡ ಅಂತೇಳಿ ಸೋಡಾ ಪುಡಿ ಏನು ಹಾಕಿಲ್ಲ. ಉಪ್ಪು ಅಜ್ವಾನ ಕಾಳು ಅಷ್ಟು ಹಾಕೀನಿ. ಈಗ ದೋಸೆ ಮಾಡಂಬರ್ರಿ.
ಬರ್ರಿ, ನಮ್ಮ ಮಮ್ಮಿ ಇವತ್ತು ಏನು ಮಾಡ್ತಾರ ಅಂತಂದ್ರೆ ರೆಸಿಪಿ ನೋಡೋಣ ಬನ್ನಿ. ನೋಡ್ರಿ, ದೋಸೆ ಮಾಡಾಕತ್ತಾರ.
ಬರ್ರಿ ಎಲ್ಲರೂ ದೋಸೆ ತಿನ್ನಕ. ದೋಸೆ ಚಟ್ನಿ.
ಮಮ್ಮಿ, ದೋಸೆ ಹಳ್ಳ್ಯಾಗ ಯಾರು ಮಾಡಲ್ಲ, ನಾವೇ ಒಂದು ಹೋಟೆಲ್ ಇಟ್ಬಿಡಮ್ರಿ ಸುಮ್ಮ.
ಹೌದಲ್ಲ?
ಹ್ಞೂ.
ಈ ಐಡಿಯಾ ನನ್ಗೆ ಹೊಳದೇ ಇದ್ದಿಲ್ಲ ನೋಡ್ಲಿ.
ಹಾಂ.
ಹೌದು, ಹಳ್ಳ್ಯಾಗ ದೋಸೆ ಇಡ್ಲಿ ಪಡ್ಡು ಮಾಡೋದು ಭಾಳ ಕಡಿಮೆ.
ಹ್ಞೂ.
ಅದೆಲ್ಲ ಚಲೋ ಆಗತ್ತಮ್ಮ ಇಟ್ರೆ ಲಾಭ ಮನ್ಗಂಡ ಆಗ್ತದ.
ಹ್ಞೂ. ಹ್ಞೂ.
ಆದ್ರೆ ರೊಕ್ಕ ಕೊಟ್ಟು ತಿಂದು ಹೋಗಲ್ಲ ಯಾರು, ಎಲ್ಲರೂ ಉದ್ರಿ ತಿಂದು ಹೋಗ್ತಾರೆ. ನೋಡ್ರಿ, ನಾವು ಒಂದು ಹೋಟೆಲ್ ಇಡ್ತೀವಿ ಇನ್ನ. ದೋಸೆ ಪಡ್ಡು ಚಟ್ನಿ ಎಲ್ಲ ಮಾಡ್ತೀವಿ, ಇಡ್ಲಿ ವಡ. ನಮ್ಮ ಅಭಿ ಅನಿಸಿಕೆ ಅದು.
ಅಯ್ಯೋ.
ನೀರು ತರ್ಲಕ್ ಹೊಂಟೀನಿ. ಹಿಂದಕ್ಕೆ ಸರಿ, ಕರೆಕ್ಟಾಗಿ ಬರ್ಬೇಕು ವಿಡಿಯೋ ಪೂರ್ತಿ.
ಹ್ಞೂ.
ನಾವು ಹೋಟೆಲ್ ಇಡ್ತೀವಿ ನೋಡ್ರಿ ಇನ್ಮೇಲಿಂತ್ರ ಒಂದು. ನಮ್ಮ ಅಭಿ ಹೇಳಕತ್ತ, ನಮ್ಮ ಮಮ್ಮಿ ಒಂದು ಹೋಟೆಲ್ ಇಟ್ರೆ ಬೇಕಾದಂಗೆ ಲಾಭ ಆಗ್ತದಲ್ಲ ಮಮ್ಮಿ, ಹಳ್ಳಿಯಾಗ ಯಾರು ಮಾಡಲ್ಲ ದೋಸೆ ಪಡ್ಡು ಚಟ್ನಿ ಇಡ್ಲಿ ವಡ ಇಂಥದೆಲ್ಲ ಅಂತೇಕೆ ಹೇಳಕತ್ತಾನ. ಸರಿ, ನಾವ್ ಇನ್ಮೇಲಿಂತ್ರ ಒಂದು ಹೋಟೆಲ್ ಇಡ್ತೀವ್ರಿ ಇನ್ನ.
ಹ್ಞೂ. ಕರಿ ಕರಿ ದೋಸೆ.
ಹ್ಮ್.
ಕರಿ ಕರಿ ದೋಸೆ.
ಹ್ಮ್.
ಕರಿ ಕರಿ ದೋಸೆ.
ಕರಿ ಕರಿ ಅಲ್ಲಲ್ಲಿ ಗರಿ ಗರಿ ಆದ ದೋಸೆ. ಫೋಟೋ ಕ್ಲಿಕ್ ಮಾಡ ಹಂಗೆ ಅವ. ಹಿಂಗೆ ಬರ್ಬೇಕು ಫೋಟೋ ಕ್ಲಿಕ್ ಮಾಡೋ.
ಹ್ಞೂ.
ಬರ್ರಿ ಎಲ್ರೂ ದೋಸೆ ತಿನ್ನಕ.
ನೋಡ್ರಿ ಅಲ್ಲಿ ಚಟ್ನಿ.
ಚಟ್ನಿ ಚಟ್ನಿ ಗಟ್ಟಿ ಚಟ್ನಿ. ಆಮೇಲೆ ಇದು ಫಸ್ಟ್ ಮಾಡಿದ ದೋಸೆ ನೋಡ್ರಿ, ಇದು ಫಸ್ಟ್ ಮಾಡಿದ್ದು, ಇದು ಮೊದಲು ಮಾಡಿದ ದೋಸೆ ಯಾರು ತಿನ್ನಂಗಿಲ್ಲ. ಈಗ ನಾಯಿ ಬಂತದ ನಾಯಿಗೆ ಹಾಕ್ಬಿಡ್ತೀವಿ. ನಮ್ಮ ಅಭಿ ನಮ್ಮ ಮನ್ಯಾಗ ಈ ಸದ್ ನಮ್ಮ ಅಭಿನೇ ಪಾಪು ಅಂದ್ರೆ ಅವನೇ, ಏನಂದ್ರೆ ಅವನೇ ಈ ಸದ್ದ. ಹಿಂಗಾಗಿ ಅವನಿಗೆ ಇಳಿವು ಬಿಟ್ಟು ನಾಯಿಗೆ ಹಾಕ್ತೀವಿ. ನೀ ಏನು ಮಾಡ್ಬೇಕಪ್ಪ ಇವಾಗ?
ಹಾಂ.
ಏನು ಮಾಡ್ಬೇಕು ಕೆಲಸ ಈಗ?
ಪೂಜೆಯ.
ಹಾಂ, ಮಾಡುವ ಪಟ್ನೆ ಪೂಜೆ ಮಾಡಿ, ಪೂಜೆ ಮಾಡಿ ಬಾ, ಪಟ್ ಪಟ್ ತಿಂದು ಕುಂದ್ರಕತ್ತಿ.
ಹ್ಞೂ. ಹಾಂ.
ಓಕೆ ಸ್ನೇಹಿತರೆ, ನಾಷ್ಟ ಮಾಡ್ಬೇಕಾದ್ರೆ ಸಿಗ್ತೀನಿ ಅಂತ. ಇವತ್ತು ಕೆಲಸ ಜಾಸ್ತಿ ಐತೆ. ಬೆಳಿಗ್ಗೆ ಎದ್ದ ತಕ್ಷಣ ನನ್ನ ಮಕ್ಕಳು ಬರೀ ಆಡ್ತಾರ ಮಾಡ್ತಾರ್ರಿ. ಹೊತ್ತಾಗಿ ಸಂತಿ ಎಲ್ಲ ಅವ್ರ ಪಪ್ಪ ತಂದಿದ್ರಲ್ಲ, ನಿನ್ ರಾತ್ರಿನೇ ತಂದಿಟ್ರ. ಲೇಟ್ ಆಗಿತ್ರಿ ಅವ್ರು ಬರೋದು, ಲೇಟ್ ಆಗಿತ್ತು, 11 ಮ್ಯಾಗ ಆಗಿತ್ತು. ಹಿಂಗಾಗಿ ಇವಾಗ ಬೇಡಪ್ಪ, ನಾಳೆಗೆ ಬಿಚ್ಚಮ್ ತಗೋ ಅಂತ ಹೇಳಿದ್ದೆ. ನೀನು ರಾತ್ರಿ ತೆಗಿಲಕ್ ನಿಂತಿದ್ರು ಅವರೆಲ್ಲಾನು. ಅದಕ್ಕೆ ನಾಳೆ ಇವು ಬೆಳಗ್ಗೆ ಎದ್ದಿನ ಕಸನೇ ಹುಡುಗಿಲ್ರಿ, ತಾವು ಕಸ ಹುಡುಗಕತ್ನಿ ಅವಾಗೆ ಚಾಲು ಮಾಡ್ರಿ ಅವ್ರು ಬಿಚ್ಚಲಾಕ ಎಲ್ಲ ಅಷ್ಟು ಸಂತಿ ಏನು ತಂದ್ರೆ ಏನಿಲ್ಲ, ಅವ್ರಿಗೊಂದು ಕ್ಯೂರಿಯಾಸಿಟಿ ನೋಡ್ಬೇಕನ್ನೋದು. ಅವ್ರಿಗೇನು ಪಟಾಕ್ಷಿ ಸಲುವಾಗಿ ಅವ್ರು ಸಂತಿ ಬಿಚ್ಚಾಕತ್ತಾರ. ಆದ್ರೆ ಅವ್ರ ಪಪ್ಪ ಕಿರಾಣಿ ಮಾಲ್ ಜೊತೆ ಪಟಾಕ್ಷಿ ತಂದಿಲ್ಲ, ಅದಕ್ಕೆ ಇವತ್ತು ತರ್ತಿರ್ಬೋದೇನೋ ಸಂಜೆಗೆ. ಹಿಂಗಾಗಿ ಇವತ್ತು ಬೆಳಿಗ್ಗೆ ಅದ್ರ ಎಲ್ಲ ಬಿಚ್ಚಿದ್ರಿ, ಅಷ್ಟು ಎಲ್ಲ ಡಬ್ಬಕ್ಕೆ ಹಾಕಿ ಮಾಡ್ಯಾರ. ತ್ಯಾವಗಸ ಎಲ್ಲ ಹುಡುಕೊಂಡು ಅವೆಲ್ಲ ಕಡೆಗೆ ತೆಗ್ದಿದ್ರಲ್ರಿ, ಅವನ್ನ ಅಷ್ಟೇ ಇಟ್ಕೊಂಡು ಕೂತ್ರೆ ಏನು ಚಂದ ಅನ್ಸತ್ರಿ. ಹಿಂಗಾಗಿ ಅಷ್ಟು ಎಲ್ಲ ಡಬ್ಬಗಳಿಗೆ ಹಾಕಿ, ಎಲ್ಲ ಕವರ್ಗಳು ಕಟ್ ಮಾಡಿ ಡಬ್ಬಗಳಿಗೆ ಹಾಕಿ ತೆಗೆದಿಟ್ಟೆ. ಇಟ್ಟು ಬಾಂಡೆ ಇದು ಒಂದು ತೆಕ್ಕಿ, ಅಷ್ಟು ಬಾಂಡೆ ತಿಕ್ಕಿದೆ. ಬಾಂಡೆ ತಿಕ್ಕಿದ ಮೇಲೆ ನಮ್ಮ ಅತ್ತಿದ್ರಿನ ಒಂದು ಸ್ವಲ್ಪ ಬಾಂಡೆ ತಿಕ್ಕೋದು ಅದು ಮಾಡ್ತಿತ್ತು. ನಮ್ಮ ಅತ್ತಿಗೆ ಊರಿಗೆ ಹೋಗ್ಯಾಳ. ಹಿಂಗಾಗಿ ಕೆಲಸ ಸ್ವಲ್ಪ ಜಾಸ್ತಿ, ಮಕ್ಳು ಮನೆಗೆ ಬಂದ್ರೆ ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ. ಹಿಂಗಾಗಿ ಎಲ್ಲ ಕೆಲಸ ಮಾಡಿದ್ರೆ ಲೇಟ್ ಆಯ್ತು ರೀ. ಬರೀ ಚಾ ಅಷ್ಟೇ ಕುಡ್ದೀವಿ, ಕುಂತೀವಿ. ಟೈಮ್ 10 ಗಂಟೆ ಆಗೈತಿ. ಇವಾಗ ಜಳಕ ಮಾಡಿದ ಮಗ ಈಗ ಪೂಜೆ ಮಾಡ್ತಾನ. ಆ ಪೂಜೆ ಆಗ ಹಂಗೆ ಹಾಕಿ ಹಾಕಿ ಕೊಡ್ತೀನಿ. ಅವ್ರ ಟಿಫಿನ್ ಮಾಡೋ ಮುಂದೆ ಸಿಗ್ತೀವಿ ರೀ ಮತ್ತೆ.
ನಾಷ್ಟ ಮಾಡಮ್ಮು.
ಬರ್ರಿ ನಾಷ್ಟ ಮಾಡಮು. ನಾಷ್ಟ ಮಾಡಕತ್ತಾನ ನೋಡ್ರಿ. ದೋಸೆ ಗರಿ ಗರಿ ಆದ ದೋಸೆ ಚಟ್ನಿ ಹಾಕಿ ಕೊಟ್ಟಿನಿ. ಹಂಗೆ ಇಲ್ಲಿ ಬಂದ್ರ ರೆಡಿ ಆಗಕತ್ತಾವ. ಸೂಪರ್ ಅಲ್ಲ? ಆ ದೋಸೆ, ಆ ಇಡ್ಲಿ, ಆ ಚಟ್ನಿ ಚಟ್ನಿ.
ರೋಟಿ, ವಡಪಾವ್, ವಡಪಾವ್, ವಡಪಾವ್.
ಓಕೆ ಸ್ನೇಹಿತರೆ, ಬರ್ರಿ ಊಟ ಮಾಡೋಣ. ಇದು ಸಾರಿ, ಟಿಫಿನ್ ಮಾಡೋಣ. ಇವಾಗ ನಾನು ಟಿಫಿನ್ ಮಾಡಕತ್ತೀನಿ.
ನೋಡ್ರಿ, ಟಿಫಿನ್ ಮಾಡಕತ್ತಾರ.
ಬರ್ರಿ ಎಲ್ಲರೂ ತಿನ್ನೋಣ. ಎಲ್ಲರೂ ತಿಂದ್ರು, ಮಕ್ಕಳು ತಿಂದ್ರು, ಯಜಮಾನ್ರು ತಿಂದ್ರು. ಇವಾಗ ನಾನು ಲಾಸ್ಟ್ ಹಾಕೊಂಡಿನಿ. ಗ್ಯಾಸ್ ಬಂದ್ ಮಾಡೀನಿ. ಪ್ಲೇಟ್ನಾಗ ಒಂದೈತಿ, ಕುಟ್ಟ್ಯಾಗ ಒಂದೈತಿ, ಇಲ್ಲೊಂದೈತಿ. ಇವು ಮೂರು ತಿಂದೆ ಅಂದ್ರೆ ಆಯ್ತು, ರಾತ್ರಿ ತನಕ ಊಟನೇ ಬೇಡ ನಮ್ಗೆ. ಒಮ್ಮೆ ರಾತ್ರಿಗೆ ಅಡುಗೆ ಮಾಡಿ ಊಟ ಮಾಡಿಬಿಡೋದು. ಬರ್ರಿ ಎಲ್ಲರೂ ಊಟ ಮಾಡೋಣ. ಸಾರಿ, ಊಟ ಅಂದ್ರೆ ಬರ್ತದೆ ನಮಗೆ ಜಾಸ್ತಿ ಅಂದ್ರೆ ಜಲ್ದಿ ಎದ್ದು ರೊಟ್ಟಿ ಪಲ್ಯನೇ ಮಾಡಿರ್ತೀವಲ್ಲ, ಹಿಂಗಾಗಿ ಊಟ ಅಂದ್ರೆ ಬರ್ತದೆ. ಟಿಫಿನ್ ಮಾಡೋಣ ಬರ್ರಿ ಎಲ್ಲರೂ.
ಯಾಕಂದ್ರ ಅಜ್ಜಿ ಇರ್ತಾರ ನೋಡ್ರಿ, ಅದಕ್ಕೆ ಅವ್ರಿಗೆ ರೊಟ್ಟಿ ಪಲ್ಯ ಬೇಕಂದ್ರೆ ಬೇಕು ಅವ್ರು, ಇಲ್ಲಂದ್ರೆ ನಡೆಯಲ್ಲ.
ಹ್ಞೂ, ಐತೆ. ಯಜಮಾನ್ರ ಟಿಫಿನ್ ಐತಿ ಈಗ. ಅವ್ರಿಗೆ ಹಾಗೆ ಹಿಂದಲ್ಲಿ ಒಂದು ಚಾ ಬೇಕು. ಒಂದು ಪಟ್ಲ ಕೊಡಪ್ಪ ಒಂದು. ತಿರ್ಗಿಡ. ಅವರಿಗೆ ಹಾಕಿಕೊಟ್ಟು ನಾವು ತಿನ್ನೋಕ್ಕಾಗಲ್ಲ. ಅವ್ರಿಗೆಲ್ಲರೂ ತಿನ್ನಿಸ್ಬಿಟ್ಟು ಆಮೇಲೆ ನಾವು ತಿನ್ಬೇಕಾಗತ್ತೆ.
ಮಾತಾಡ್ತಬೇಕು, ಆಫ್ ಮಾಡಿ.
ಹ್ಞೂ, ಆಫ್ ಮಾಡು. ಆಮೇಲೆ ಸ್ನೇಹಿತರೆ, ಇನ್ನೂ ಒಂದು ಹೇಳ್ಬೇಕು ನಿಮ್ಗೆ. ಏನಪ್ಪ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಅಂದ್ರೆ ಕೊಲೆಬ್ರೇಟ್ ಅನ್ನೋದೊಂದು ಆಪ್ಷನ್ಸ್ ಬಂದೈತಿ. ಎಲ್ಲರೂ ಒಬ್ರಿಗೊಬ್ರು ಕೊಲಾಬ್ರೇಷನ್ದಲ್ಲಿ ಅದನ್ನು ಯೂಸ್ ಮಾಡ್ಕೊಳ್ಳಿ, ಆ ಆ್ಯಪ್ ಯೂಸ್ ಮಾಡ್ಕೊಳ್ಳಿ. ಕೊಲಾಬ್ರೇಷನ್ ನನ್ಗೆ ಇವಾಗ ತಿಳಿದೈತಿ, ನನಗೂ ಅಷ್ಟು ಗೊತ್ತಾಗಿದ್ದಿಲ್ಲ, ಇವಾಗ ತಿಳಿತು. ಇನ್ನೊಬ್ಬ ಫ್ರೆಂಡ್ನಿಂದ ತಿಳ್ಕೊಂಡೆ. ಎಲ್ಲ ಫ್ರೆಂಡ್ಸು ಕೂಡ ಸಪೋರ್ಟ್ ಮಾಡ್ತೀರಾ, ಹೀಗೆ ನಿಮ್ಮ ಸಪೋರ್ಟ್ ಮುಂದುವರೆಯಲಿ. Thank you ಎಲ್ಲರಿಗೂ. ಓಕೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye bye.